ಸರ್, KPSC ಅನ್ನೋದು ಇಲ್ಲೇ ಇದೆ. ಈ ಒಂದು KPSC ಅನ್ನೋದು ಇಡೀ ವರ್ಲ್ಡಲ್ಲಿ ನಂಬರ್ 1 ಕರಪ್ಷನ್ ಬಾಡಿ. ಈ ಒಂದು ಸಂಸ್ಥೆ ಯಾಕನ್ನ ಇದೆ ಅಂತ ಅನ್ಕೊಂತೀವಿ. ಯಾಕೆಂದ್ರೆ ಲಕ್ಷಾಂತರ ವಿದ್ಯಾರ್ಥಿಗಳು ಇದನ್ನ ನಂಬ್ಕೊಂಡಿದ್ದಾರೆ. KAS ಅಲ್ಲಿ ಸಾಕಷ್ಟು ಪ್ರಶ್ನೆಗಳು, ಒಂದೆರಡು ಒಂದೆರಡು ಕ್ವಶನ್ಸ್ ಇಲ್ಲ, ಎಷ್ಟು ಒಂದು ಕ್ವಶನ್ ಸರ್, ಒಂದೊಂದು ಕ್ವಶನ್ ಇಂಪಾರ್ಟೆಂಟ್ ಇರುತ್ತೆ. ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಸದನದಲ್ಲೇ ಹೇಳಿದ್ರು, ಅಂದ್ರೆ ನಾನು KPSC ಮತ್ತೆ ಕ್ಯಾಟ್ ಅಲ್ಲಿ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ವರ್ಡಿಕ್ಟ್ ಬಂದ್ಮೇಲೆ ನಾವೆಲ್ಲ ಪೂರ್ವಭಾವಿ ಸಭೆ, ಅಂದ್ರೆ ಅಪೋಸಿಷನ್ ಲೀಡರ್ನ, MLA ಎಲ್ಲರನ್ನೂ ಕರೆದು ನಾವು KPSC ಅವ್ರ ಮೆಂಬರ್ಸ್, ಚೇರ್ಮನ್ ಎಲ್ಲರನ್ನೂ ಕರೆದು ಒಂದು ಪೂರ್ವಭಾವಿ ಸಭೆ ಮಾಡಿ, ಇಲ್ಲ ಒಂದು ಮೀಟಿಂಗ್ ಮಾಡಿ ನಾವು ವಿದ್ಯಾರ್ಥಿಗಳಿಗೆ ಕನ್ನಡದಲ್ಲಿ ಕನ್ನಡ KAS Kannada ಅಭ್ಯರ್ಥಿಗಳಿಗಾಗಿರೋ ಅನ್ಯಾಯನ ನಾವು ಸರಿಪಡಿಸ್ತೀವಿ, ಅವರಿಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿದ್ರು. ಆದ್ರೆ ಇವತ್ತಿನ ದಿನ KPSC ಅವರು 3ನೇ ತಾರೀಕು, ಅಂದ್ರೆ ಮೇ 3, 5, 7, 9ನೇ ತಾರೀಕು ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತೀರಾ ಅಂತಂದ್ರೆ ಎಷ್ಟು ದೌರ್ಜನ್ಯ, ಎಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ ಕನ್ನಡದವ್ರಿಗೆ. ನಾವು ಇದ್ರ ವಿರುದ್ಧವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತೆ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆ ಸಾಕಷ್ಟು ಹೋರಾಟ ಮಾಡಿದ್ವಿ. ಒಂದೆರಡು ಹೋರಾಟ ಅಲ್ಲ ಸರ್, ತುಂಬಾ ತುಂಬಾ ಹೋರಾಟ ಮಾಡಿದ್ವಿ. ಅಹೋರಾತ್ರಿ ಧರಣಿ ಮಾಡಿದ್ವಿ, ರಕ್ತಪತ್ರ ಚಳುವಳಿ ಮಾಡಿದ್ವಿ, ಮತ್ತೆ ದೊಡ್ಡ ಮಟ್ಟಕ್ಕೆ ಫ್ರೀಡಂ ಪಾರ್ಕಲ್ಲಿ ಹೋರಾಟ ಮಾಡಿದ್ವಿ. ಇಷ್ಟು ಇಲ್ಲಿವರೆಗೂ ಯಾವುದೇ ರೀತಿ ಸ್ಪಂದಿಸಿಲ್ಲ. ಒಂದು ಕ್ವಶನ್ಸ್ಗೆ ಆಗಿರ್ಬೋದು, ಒಂದು ಒಬ್ರಿಗೂ ನ್ಯಾಯ ಕೊಟ್ಟಿಲ್ಲ ಇವರು. ಅಷ್ಟು ಅನ್ಯಾಯ ಆಗಿದೆ. ಇವಾಗ ಇವರು ಎಕ್ಸಾಮ್ ಕಂಡಕ್ಟ್ ಮಾಡೋಕೆ ಹೋಗ್ತಿದ್ದಾರೆ. ನಾವು ಇದನ್ನ ಖಂಡಿಸಿ ಇದೇ 14ನೇ ತಾರೀಕು, ಏಪ್ರಿಲ್ 14ನೇ ತಾರೀಕು ಈ ಕರ್ನಾಟಕದಲ್ಲಿ ಒಂದು ಕ್ರಾಂತಿ ಆಗ್ಬೇಕು. ಧಾರವಾಡದಿಂದ ಬೆಂಗಳೂರುವರೆಗೂ ನಾವು ಪಾದಯಾತ್ರೆ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆನೂ ಮಾಡ್ಕೊಂಡಿದ್ದೀವಿ. ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯಿಂದ ಧಾರವಾಡದಿಂದ ಬೆಂಗಳೂರಿಗೆ ನಾವು ಈ ಒಂದು ಪಾದಯಾತ್ರೆ ಮುಖಾಂತರ ಸರ್ಕಾರಕ್ಕೆ ಮತ್ತು KPSCಗೆ ಈ ಒಂದು ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗಬೇಕು. ಈ ಕೂಡಲೇ KAS ಅಲ್ಲಿ ಆಗಿರೋ ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ದೊರಕಿಸ್ಬೇಕು. ಈ ಕೂಡಲೇ KAS ಮರು ಅಧಿಸೂಚನೆ ಆಗಲೇಬೇಕು. ಆ ರೀತಿ ಈ ಎಚ್ಚೆತ್ಕೊಬೇಕು. ಮತ್ತೆ ಮಾನ್ಯ ಉಚ್ಚ ನ್ಯಾಯಾಲಯ ಅಂದ್ರೆ ಹೈಕೋರ್ಟಲ್ಲೂ ನಾವು ಕೇಸ್ ಇದೆ, 3-4 ಕೇಸ್ ಹಾಕಿದೀವಿ ಸರ್. ಅವ್ರಿಗೂ ನಾವು ಮನವಿ ಮಾಡ್ಕೊಂತೀವಿ ಈ ಮಾಧ್ಯಮದ ಮುಖಾಂತರ. ಯಾಕೆ ಅಂತಂದ್ರೆ ಇವತ್ತು ನಮಗೆ ಎಲ್ಲೂ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ಕೋರ್ಟ್ ಅಂತ ಹೋಗ್ತೀವಿ, ನ್ಯಾಯಾಲಯದ ಮುಖಾಂತರ ನಮಗೆ ನ್ಯಾಯ ಸಿಗ್ಬೋದು ಅಂತೇಳಿ. ಅಲ್ಲೂ ಕೂಡ ಡಿವಿಷನ್ ಬೆಂಚಿಗೆ ಬರುತ್ತೆ. ಅಲ್ಲೂ ಎಲ್ಲ ನಾವು ವಿದ್ಯಾರ್ಥಿಗಳೆಲ್ಲ ಜಡ್ಜ್ ಮೇಲೆ ನಂಬ್ಕೊಂಡಿದ್ದಾರೆ, ಅವರು ನಮಗೆ ನ್ಯಾಯ ಕೊಡಿಸ್ತಾರೆ ಅಂತೇಳಿ. ನಾವು ಈ ಪಾದಯಾತ್ರೆ ಮುಖಾಂತರ ಮಾನ್ಯ ಹೈಕೋರ್ಟ್ಗೆ ಮತ್ತೆ ಸರ್ಕಾರಕ್ಕೆ KPSCಗೆ ಮನವಿ ಮಾಡ್ಕೊಳೋದೇನಪ್ಪ ಅಂತಂದ್ರೆ, ಈ ಕೂಡಲೇ ಮುಖ್ಯ ಪರೀಕ್ಷೆಗೆ ಏನ್ ಡೇಟ್ ಕೊಟ್ಟಿದ್ದಾರೆ ಅದನ್ನ ಸ್ಟಾಪ್ ಮಾಡಿ ಈ ಒಂದು ನೆಕ್ಸ್ಟ್ ಈ ಕನ್ನಡ ಅಭ್ಯರ್ಥಿಗಳಿಗೆ ಏನ್ ಅನ್ಯಾಯ ಆಗಿದೆ ಅದನ್ನ ಸರಿಪಡಿಸ್ಬಿಟ್ಟು ಮುಂದೆ ಸ್ಟೆಪ್ಸ್ ತಗೊಬೇಕು. ಇಲ್ಲ ಅಂತಂದ್ರೆ 2011 ಬ್ಯಾಚ್ ಏನ್ KAS ಆಗಿತ್ತು ಅದೇ ರೀತಿ ಏನ್ ಈ ಒಂದು KAS exams ಬರ್ದಿರೋರಿಗೆ ಅನ್ಯಾಯ ಆಗ್ಬಾರ್ದು, ಮತ್ತೆ ಕನ್ನಡ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗ್ಬಾರ್ದು. ಈ ಕೂಡಲೇ ಅವರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಕೇಳ್ಕೊಂತೀವಿ
ಇದು ಹೇಗಿರುತ್ತೆ ಸರ್ ಹೋರಾಟ? ಯಾವುದು ಕರವೇ ಜೊತೆಗಿರುತ್ತಾ ಅಥವಾ ಹೇಗೆ ಇಂಡಿವಿಜುವಲ್ ಆಗಿ ಸ್ಟೂಡೆಂಟ್ ಫೆಡರೇಷನ್ ಮಾತ್ರ?
ಸರ್. ಸ್ಟೂಡೆಂಟ್ಸ್ ಜೊತೆ ಈಗ ಸ್ಟೂಡೆಂಟ್ಸು ಕರವೇ ಅನ್ನೋದೇನು ಬೇರೆ ಅಂತ ಏನಿಲ್ಲ, ನಾವು ಮಾಡ್ಕೊಂಡಿಲ್ಲ ಸರ್. ಈಗ ಏಕೆಂದರೆ ಯಾವ ಇಡೀ ಕರ್ನಾಟಕದಲ್ಲಿ ಎಷ್ಟೊಂದು ಕನ್ನಡ ಪರ ಹೋರಾಟಗಾರರಿದ್ದಾರೆ, ಕನ್ನಡ ಪರ ಹೋರಾಟಗಾರರ ಸಂಸ್ಥೆಗಳಿದ್ದಾವೆ. ಯಾವ ಹೋರಾಟಗಾರ ಹೋರಾಟ ಇದು ಇದ್ರೂ, ಯಾವ ಸಂಘ ಸಂಸ್ಥೆಗಳು ಈ ಒಂದು ವಿದ್ಯಾರ್ಥಿಗಳ ಕಡೆ ಕೈ ಜೋಡಿಸಿಲ್ಲ ಸರ್. ಅದು ಏಕೈಕ ಒಂದು ಸಂಘಟನೆ ಕೈ ಜೋಡಿಸಿದೆ ಅಂದರೆ ಕರ್ನಾಟಕ ರಕ್ಷಣಾ ವೇದಿಕೆ. ನಾರಾಯಣಗೌಡರು ಅಷ್ಟೇ ನಮ್ಮ ವಿದ್ಯಾರ್ಥಿಗಳ ಪರವಾಗಿ ನಿಂತ್ಕೊಂಡು ಹೋರಾಟನ ಅವತ್ತಿಂದ ಇಲ್ಲಿವರೆಗೂ ತಗೊಂಡ್ಬಂದಿದ್ದಾರೆ. ನಾವಿಲ್ಲಿ ಸಂಘಟನೆ ಅನ್ನೋದಕ್ಕಿಂತ ಇಲ್ಲಿ ಸಮಸ್ಯೆ ಇಂಪಾರ್ಟೆಂಟ್ ಇದೆ ಸರ್. ಸಮಸ್ಯೆ ಬಗೆಹರಿಸೋದಕ್ಕೆ ಎಲ್ಲರೂ ಒಟ್ಟಾಗಬೇಕು. ಅವರು ನಾವು ಅಂತ ಏನಿಲ್ಲ ಸರ್, ಎಲ್ಲ ಒಂದೇ. ನಾವೆಲ್ಲ ಒಟ್ಟಾಗಿ ಒಟ್ಟು ನಾವು ಧಾರವಾಡದಿಂದ ಬೆಂಗಳೂರಿಗೆ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಿ ಈ ಒಂದು ಕನ್ನಡದವ್ರಿಗಾಗಿರೋ ಅನ್ಯಾಯನ ಸರಿಪಡಿಸ್ಬೇಕು. ಹಂಗಾಗಿ ಅದಕ್ಕೋಸ್ಕರ ನಾವೆಲ್ಲ ಏನು ಬೇಕಾದ್ರೂ ಮಾಡೋದಕ್ಕೆ ರೆಡಿ ಇದ್ದೀವಿ ಸರ್. Thank you.